ಹಲೋ ಸತ್ರ, ಹೇಗಿದ್ದೀರಾ ಸ್ನೇಹಿತರೆ? ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ ನಮ್ಮ ಸಮಾಜ ಹದಗೆಟ್ಟು ಕುಲ್ಗೆಟ್ಟೋಗಿದೆ, ಅರ್ಥ ಆಯ್ತಾ? ಯಾಕೆ ಅಂದರೆ ಪ್ರತಿದಿನವೂ ಸಹ ಒಂದು ರೇಪ್ ಅಟೆಂಪ್ಟ್ಸ್ಗಳು, ರೇಪ್ ಕೇಸ್ಗಳು ಪ್ರತಿದಿನವೂ ಸಹ ಒಂದು ಆಗ್ತಾನೆ ಇದ್ದಾವೆ. ಅದೇ ರೀತಿ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಹುಬ್ಬಳ್ಳಿಯಲ್ಲಿ ನಡೆದಿರುವಂಥ ಒಂದು ಘಟನೆ ಬಗ್ಗೆ ಪೂರ್ತಿಯಾಗಿ ವಿವರಣೆ ಕೊಡುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಗೈಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಹುಬ್ಬಳ್ಳಿಯಲ್ಲಿ ನೇಹ ಅನ್ನೋ ಒಂದು ಹುಡುಗಿ ಮೇಲೆ 9 ಬಾರಿ ಚಾಕುವಿನಿಂದ ಇರಿದು ಒಂದು ಹತ್ಯೆಯನ್ನು ಹಲ್ಲೆಯನ್ನು ಮಾಡಿದ್ದಾನೆ. ಆ ಹುಡುಗಿಯನ್ನು ಸ್ಥಳೀಯರು ಆಸ್ಪತ್ರೆಗೆ ದಾಖಲು ಮಾಡ್ತಾರೆ. ಬಟ್ ಆದರೆ ಅಲ್ಲಿ ನಡೆದಿರುವಂಥ ಒಂದು ಘಟನೆ ನೋಡಿದ್ರೆ ಎಲ್ರಿಗೂ ಸಹ ಎದೆ ಜಲ್ ಅಂತದೆ ಅಂತಲೇ ಹೇಳಬಹುದು. ಬಟ್ ಆದರೆ ಈ ಥರ ಒಂದು ಹಲ್ಲೆಗಳು, ಈ ಥರ ಒಂದು ಕೃತ್ಯಗಳು ಸಿಕ್ಕಾಪಟ್ಟೆ ನಡೀತಾನೆ ಇದೆ. ಇದನ್ನು ಯಾವ ರೀತಿ ಕಂಟ್ರೋಲ್ ಮಾಡುತ್ತೆ ನಮ್ಮ ಸರ್ಕಾರ? ಅದು ಈಗ ಒಂದು ಇತ್ತೀಚಿನ ದಿನಗಳಲ್ಲಿ ಒಂದು ಈ ಸರ್ಕಾರ ಬಂದ ಮೇಲೆ ಸಿಕ್ಕಾಪಟ್ಟೆ ಒಂದು ಹಿಂದೂ ಮುಸ್ಲಿಂ ಗಲಾಟೆಗಳಾಗಿರ್ಬೋದು, ಒಂದು ಹಿಂದುವಿನ ಮೇಲೆ ಹಲ್ಲೆಗಳಾಗಿರ್ಬೋದು, ಸಿಕ್ಕಾಪಟ್ಟೆ ಯಥೇಚ್ಛವಾಗಿ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ಪಕ್ಷದ ವಿಚಾರವಾಗಿ ಮಾತಾಡ್ತಾ ಇಲ್ಲ, ನಾನು ಇರೋದನ್ನ ಹೇಳ್ತಿರೋದು, ಅರ್ಥ ಆಯ್ತಾ? ಸುಮಾರು ಎಲೆಕ್ಷನ್ ಗೆದ್ದಿದ ತಕ್ಷಣ ಹಿಂದೂ ಮುಸ್ಲಿಂ ಗಲಾಟೆ ಸಿಕ್ಕಾಪಟ್ಟೆ ದೊಡ್ಡದಾಗಿ ನಡೀತು, ಒಂದು 3ರಿಂದ 4 ದಿನ. ಏನು ಕಾರಣ ಅದಕ್ಕೆ? ಏನು ರೀಸನ್ ಇರಬಹುದು? ಕಾಂಗ್ರೆಸ್ ಸರ್ಕಾರನ ರೀಸನ್ನು? ಅದೇ ರೀತಿ ಮೇಯ್ನಾಗಿ ಇಲ್ಲಿ ಒಂದು ಏನಾಗಿದೆ, ಇಲ್ಲಿ ತುಂಬ ಇಂಪಾರ್ಟೆಂಟ್, ಅರ್ಥ ಆಯ್ತಾ? ದಯವಿಟ್ಟು ಈ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡಬೇಡಿ. ಯಾರಾದರೂ ಹೆಣ್ಮಕ್ಳು ನೋಡ್ತೀರಿ ದಯವಿಟ್ಟು ಪೂರ್ತಿಯಾಗಿ ನೋಡಿ. ಇಂತಹ ಒಂದು ಲುಚ್ಚ ನನ್ನ ಮಕ್ಕಳು ಸಹ ಇರ್ತಾರೆ. ಮೇನಾಗಿ ಹುಬ್ಬಳ್ಳಿಯಲ್ಲಿ ಒಂದು ಕಾರ್ಪೊರೇಟರ್ ಮಗಳನ್ನೇ ಒಂದು 9 ಬಾರಿ ಚಾಕುವಿನಿಂದ ಇರಿದು ಒಂದು ಹತ್ಯೆಯನ್ನು ಮಾಡಿದ್ದಾನೆ. ಅದೇ ರೀತಿ ಆ ಹುಡುಗಿಗೆ ಸಿಕ್ಕಾಪಟ್ಟೆ ಒಂದು ಪ್ರಪೋಸನ್ನು ಮಾಡಿ ಫೋರ್ಸ್ ಮಾಡ್ತಿದ್ದಂತೆ. ಆ ಹುಡುಗಿ ಇಷ್ಟ ಇಲ್ಲ ಅಂತ ಒಂದು ಬೇರೆಯವ್ರ ಮೂಲಕ ಹೇಳಿ ಕಳಿಸಿರುವಂಥದ್ದು. ಆ ವಿಚಾರದ ಬಗ್ಗೆ ತಿಳ್ಕೊಂಡು ಅವನು ಏನು ಮಾಡಿದ್ದಾನೆ ಅಂದರೆ ಒಂದು ಮಾಸ್ಕನ್ನು ಧರಿಸಿ ಒಂದು ಏನು ಮಾಡಿದ್ದಾನೆ, ಒಂದು ಹಲ್ಲೆಯನ್ನು ಮಾಡಿದ್ದಾನೆ. ಆ ಹುಡುಗಿ ಏನು ಮಾಡಿದ್ದಾಳೆ ಅದಕ್ಕಿಂತ ಮುಂಚೆ ಅಂದರೆ ಇದ್ರ ವಿಚಾರನೆಲ್ಲ ಅವ್ರ ತಾಯಿಗೆ ಹೇಳ್ಕೊಂಡು ಅವ್ರ ತಾಯಿಯನ್ನು ಸಹ ಒಂದು ಜೊತೆಯಲ್ಲಿ ಕರ್ಕೊಂಡು ಬಂದಿರೋದು ಉಂಟು, ಅರ್ಥ ಆಯ್ತಾ? ಅವರ ಸ್ನೇಹಿತರು ಮತ್ತು ಅವರ ತಾಯಿ ಮುಂದೆನೆ 9 ಬಾರಿ ಹತ್ಯೆಯನ್ನು ಒಂದು ಚಾಕುವಿನಿಂದ ಇರಿದು ಹತ್ಯೆಯನ್ನು ಮಾಡಿದ್ದಾನೆ. ಇದು ಈ ಒಂದು ದೃಶ್ಯ ನೋಡಿದ್ರೆ CCTV ಕ್ಯಾಮ್ರಾದು ಎದೆ ಒಂದು ಸರಿ ಜಲ್ ಅನ್ನುತ್ತೆ ಗುರು, ಅರ್ಥ ಆಯ್ತಾ? ಹೆಣ್ಣು ಮಕ್ಕಳು ದಯವಿಟ್ಟು ನೀವು ಏನಾದರೂ ಸ್ವಲ್ಪ ಈ ಥರ ಒಂದು ಸಿಚುವೇಶನ್ನ ಫೇಸ್ ಮಾಡೋದಕ್ಕೆ ಏನಾದರೂ ಸ್ವಲ್ಪ ಕಲೀಲೇಬೇಕು. ಕರಾಟೆ ಅಂಥದ್ದು ಏನಾದರೂ ಒಂದು ಕಲ್ತ್ಕೊಂಡ್ರೆ ನಿಮಗೂ ಸಹ ಒಂದು ಮುಂದಿನ ದಿನಗಳಲ್ಲಿ ಉಪಯೋಗ ಆಗಬಹುದು, ಅರ್ಥ ಆಯ್ತಾ? ಈಗಿನ ಮಕ್ಕಳಿಗೆ ಅದನ್ನೆಲ್ಲ ಅಭ್ಯಾಸವನ್ನು ಮಾಡಿಸ್ತಿರೋದು ಉಂಟು. ಬಟ್ ಇನ್ನು ಕೆಲವರು ಇದು ಒಂದು ಪ್ರಯತ್ನಗಳನ್ನು ಮಾಡಲೇಬೇಕು. ಯಾಕೆ ಅಂದರೆ ಈ ಥರ ಒಂದು ಸಿಚುವೇಶನ್ ಬಂದಾಗ ಅವರೇ ಫೇಸ್ ಮಾಡ್ಕೊಳ್ಳುವಂಥ ಒಂದು ಕೆಪಾಸಿಟಿ ಅವ್ರಿಗಿರುವಂತೆ ಒಂದು ನಾವು ಬೆಳವಣಿಗೆಯನ್ನು ಮಾಡಿಸ್ಬೇಕಾಗುತ್ತೆ ಮಕ್ಕಳನ್ನು, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಅರ್ಥ ಮಾಡಿಕೊಂಡು ಸ್ವಲ್ಪ ಇದ್ರ ಕಡೆನೂ ಸಹ ನೀವು ಗಮನ ಹರಿಸ್ಲೇಬೇಕು ತಂದೆ ತಾಯಿಗಳು. ಆ ಹುಡುಗಿಯನ್ನು ಸ್ಥಳೀಯರು ಕೂಡಲೇ ನೋಡಿ ಏನು ಮಾಡ್ತಾರೆ, ಆಸ್ಪತ್ರೆಗೆ ದಾಖಲು ಮಾಡ್ತಾರೆ. ಬಟ್ ಆದರೆ ಇಲ್ಲಿ ಏನಾಗಿದೆ ಅಂದರೆ ಸಿಕ್ಕಾಪಟ್ಟೆ ಒಂದು ಸಿಚುವೇಶನ್ ಅಂತ ಸಿಕ್ಕಾಪಟ್ಟೆ ಕ್ರಿಟಿಕಲ್ ಆಗಿದೆ, ಅರ್ಥ ಆಯ್ತಾ? ಗಂಭೀರವಾಗಿದೆ ಅಂತಲೇ ಹೇಳ್ಬೋದು. ಅದೇ ರೀತಿ ಅವರ ಸ್ನೇಹಿತರ ಮುಂದೆನೇ ಹಲ್ಲೆ ಗೆದ್ದಿದ್ದಾರೆ, ಅರ್ಥ ಆಯ್ತಾ? ಯಾಕೆ ಅಂದರೆ ಅವನು ಮುಸ್ಲಿಂ ಯುವಕ, ಅರ್ಥ ಆಯ್ತಾ? ಇದ್ರ ಬಗ್ಗೆ ಪ್ರತಿಯೊಬ್ಬರಿಗೂ ನಿನ್ನೆ ಒಂದು ಘಟನೆ ನಡೀತದೆ. ಏನು ಘಟನೆ ಅಂದರೆ, ಒಂದು ಜೈ ಶ್ರೀರಾಮ ಅಂದಿರೋದಕ್ಕೆ ಒಂದು ಘಟನೆ ನಡೀತದೆ. ಇದೇ ರೀತಿ ಒಂದು ಹಿಂದೂಗಳ ಮೇಲೆ ಒಂದು ಹಲ್ಲೆಗಳು ಮಾಡ್ತಾನೆ ಇದ್ದಾರೆ, ಅರ್ಥ ಆಯ್ತಾ? ಯಾಕೆ ಅಂದರೆ ಈ ಏನು ಪ್ರಾಬ್ಲಮ್ಮು, ಏನು ರೀಸನ್ ಅಂತಲೇ ಗೊತ್ತಾಗ್ತಿಲ್ಲ. ಇತ್ತೀಚಿನ ದಿನಗಳಲ್ಲಿ ಸಿಕ್ಕಾಪಟ್ಟೆ ಒಂದು ಈ ಥರ ಒಂದು ಹುಡುಗಿರ ಮೇಲೆ ಹಲ್ಲೆ ಮಾಡುವಂಥದ್ದು, ಅತ್ಯಾಚಾರ ಮಾಡುವಂಥದ್ದು, ಇನ್ನೇನೋ ಮಾಡುವಂಥದ್ದು, ಈ ಥರ ಎಲ್ಲ ಒಂದು ಸಮಸ್ಯೆಗಳು ನಮ್ಮ ಭಾರತ ದೇಶದಲ್ಲಿ ಆಗ್ತಾನೆ ಇದೆ. ಇದಕ್ಕೆಲ್ಲ ಒಂದು ಕೊನೆ ಅನ್ನೋದೇ ಇಲ್ವಾ ಅಂತ ನಮಗೊಂದೊಂದು ಸರಿ ಅನ್ಸೋದಕ್ಕೆ ಶುರು ಆಗುತ್ತೆ, ಅರ್ಥ ಆಯ್ತಾ? ಇಂತಹ ಒಂದು ಲುಚ್ಚ ನನ್ನ ಮಕ್ಕಳಿಗೆ ಏನು ಮಾಡಬೇಕು ಅಂದರೆ ನಮ್ಮ ಸರ್ಕಾರ ಕಟ್ ಮಾಡಿಬಿಡ್ಬೇಕು ಗುರು, ಅದನ್ನೇ ಕಟ್ ಮಾಡಿಬಿಡ್ಬೇಕು. ಅದು ಇದ್ರಷ್ಟು ಒಬ್ಬನ ಕಟ್ ಮಾಡಿದ್ರೆ ಆ ಥರ ಇನ್ನೊಂದು ದಿನ ಏನು ಮಾಡ್ತಾರೆ ಅಂದರೆ ಅಲರ್ಟ್ ಆಗಿರ್ತಾರೆ. ಯಾವನ ಈ ಥರ ಮಾಡಬೇಕು ಅಂತ ಒಂದು ಊಹೆನೂ ಸಹ ಅವನಿಗೆ ಬರೋದಿಲ್ಲ, ಅರ್ಥ ಆಯ್ತಾ? ದಯವಿಟ್ಟು ನಮ್ಮ ಸರ್ಕಾರಕ್ಕೆ ನಾನು ಏನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಅಂದರೆ, ದಯವಿಟ್ಟು ಪಬ್ಲಿಕ್ಕಲ್ಲಿ, ಅರ್ಥ ಆಯ್ತಾ, ಎಲ್ರಿಗೂ ಗೊತ್ತಾಗೋ ಥರ ಎಲ್ಲ ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ಕೊಂಡು, ಅಂದರೆ ಒಂದು ಎಲ್ರಿಗೂ ಗೊತ್ತಾಗೋ ಥರ ಏನಾದರೂ ಮಾಡಿದ್ರೆ ಸ್ವಲ್ಪ ಫ್ಯೂಚರಲ್ಲಿ ಸ್ವಲ್ಪ ಪ್ರಾಬ್ಲಮ್ಗಳು ಈ ಥರ ಏನಾದರೂ ಬರೋದು ಕಡಿಮೆ ಆಗಬಹುದು. ದಯವಿಟ್ಟು ಇತ್ತೀಚಿನ ದಿನಗಳಲ್ಲಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ, ಅರ್ಥ ಆಯ್ತಾ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇದಾಗುತ್ತೆ. ಮೊನ್ನೆ ತಾನೇ ಒಂದು ತಿಂಗಳು, ಒಂದೂವರೆ ತಿಂಗಳಿಂದ ಏನಾಗಿದೆ ಅಂದರೆ, ಔಟ್ ಆಫ್ ಕಂಟ್ರಿಯಿಂದ ಒಂದು ಟೂರಿಸ್ಟ್ ಅಂದರೆ ಒಂದು ಸುಮಾರು ಒಂದು ಟ್ರಾವೆಲ್ ಮಾಡ್ಕೊಂಡು ಬೈಕಲ್ಲಿ ಬಂದಿರ್ತಾರೆ, ಒಬ್ಬರು ಗಂಡ ಹೆಂಡತಿ ಬಂದಿರ್ತಾರೆ. ಅವ್ರ ಮೇಲೂ ಸಹ ಒಂದು 7 ಜನ ಅತ್ಯಾಚಾರವನ್ನು ಮಾಡ್ತಾರೆ. ಆ ಹುಡುಗಿ ಬದುಕಿ ಅವ್ರ ದೇಶಕ್ಕೆ ಹೋಗಿರೋದೇ ಹೆಚ್ಚು, ಅರ್ಥ ಆಯ್ತಾ? ಯಾಕೆ ಅಂದರೆ ಈ ಥರ ಒಂದು ಅತ್ಯಾಚಾರಗಳು, ಈ ಥರ ಒಂದು ಹಲ್ಲೆಗಳು, ಈ ಥರ ಒಂದು ದುರ್ಘಟನೆಗಳು, ಈ ಥರ ಒಂದು ರಾಕ್ಷಸರ ಹಲ್ಲೆಗಳು ನಡೀತಾನೆ ಇರ್ತದೆ, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಕಂಟ್ರೋಲ್ ಮಾಡೋದಕ್ಕೆ ನಮ್ಮ ಸರ್ಕಾರ ಏನು ಮಾಡ್ತಿದೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ನಮ್ಮ ಸರ್ಕಾರ ಆದಷ್ಟು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಏನಾದರೂ ಒಂದು ಪರಿಹಾರ ಒಂದು ಕೊಡುವಂಥ ಒಂದು ಪ್ರಯತ್ನ ಮಾಡಿದ್ರೆ ಎಷ್ಟೋ ಜೀವಗಳು ಉಳಿಸಬಹುದು, ಅರ್ಥ ಆಯ್ತಾ? ಎಷ್ಟೋ ಒಂದು ಅತ್ಯಾಚಾರಗಳನ್ನು ತಡೆಗಟ್ಟಬಹುದು. ಬಟ್ ಆದರೆ ಈ ಒಂದು ಪನಿಷ್ಮೆಂಟ್ ಯಾವ ರೀತಿ ಇರಬೇಕು ಅಂದರೆ, ನೋಡಿದ್ರೆ ಇನ್ನೊಬ್ಬರನ್ನ ಎದೆ ಜಲ್ ಅನ್ಬೇಕು ಗುರು, ಆ ಥರ ಇರಬೇಕು ಒಂದು ಪನಿಷ್ಮೆಂಟ್, ಅರ್ಥ ಆಯ್ತಾ? ಇದೇ ರೀತಿ ನೇಹ ಒಂದು ಈ ಹುಡುಗಿಗೆ ಆಗಿರುವಂಥ ಒಂದು ಅನ್ಯಾಯಕ್ಕೆ ಹೊಣೆ ಯಾರು? ಚಾಕುವಿನಿಂದ 9 ಬಾರಿ ಎರಿದ್ನಲ್ಲ, ಚುಚ್ಚುದ್ನಲ್ಲ, ಇಂತಹ ಬೋಳಿ ಮಗ ಏನಾದರೂ ಬಂದು ಏನಾದರೂ ಇದು ಮಾಡಿಕೊಡ್ತಾನ? ಏನಕ್ಕೆ ಮಾಡಬೇಕಿತ್ತು? ದಯವಿಟ್ಟು ಈ ಥರ ಏನಾದರೂ ಸಿಚುವೇಶನ್ಗಳು ನಿಮಗೇನಾದರೂ ಬರ್ತಿದ್ರೆ ದಯವಿಟ್ಟು ನಿಮ್ಮ ಪೇರೆಂಟ್ಸ್ಗಳಿಗೆ ತಿಳಿಸ್ಕೊಡಿ, ಅರ್ಥ ಆಯ್ತಾ? ಯಾಕೆ ಅಂದರೆ ಈ ಥರ ಒಂದು ಸಿಚುವೇಶನ್ಗಳು ನೀವು ಮುಚ್ಚಿಟ್ಕೊಂಡಷ್ಟು ದೊಡ್ಡ ಸಮಸ್ಯೆಗಳೇ ಆಗುತ್ತೆ. ದಯವಿಟ್ಟು ನಾನು ರಿಕ್ವೆಸ್ಟ್ ಏನು ಮಾಡ್ತಾ ಇದ್ದೀನಿ ಅಂದರೆ, ಈ ಥರ ಒಂದು ಪ್ರಾಬ್ಲಮ್ಗಳು, ಈ ಥರ ಲವ್ ಮಾಡೋಂಥ ಫೋರ್ಸ್ ಮಾಡೋದು, ಬೆದರಿಕೆಗಳು ಹಾಕೋದು, ಇನ್ನೇನಾದರೂ ಮಾಡ್ತೀವಿ ಅಂತ ಒಂದು ಎದುರಿಸೋದು, ಈ ಥರ ಏನಾದರೂ ಇದ್ದರೆ ಕೂಡಲೇ ನಿಮ್ಮ ಹತ್ರದಲ್ಲಿರುವಂಥ ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟನ್ನು ನೀಡಿ. ಅದೇ ರೀತಿ ನಿಮ್ಮ ಫ್ಯಾಮಿಲಿನಲ್ಲೂ ಸಹ ಅದನ್ನು ಶೇರ್ ಮಾಡ್ಕೊಳ್ಳಿ. ಯಾಕೆ ಯಾಕೆಂದರೆ ಇದು ಒಂದು ಉದಾಹರಣೆ, ನಾವು ಕಲ್ತ್ಕೊಳ್ಳೇಬೇಕು. ಎಷ್ಟೋ ಜನಕ್ಕೆ ಒಂದು ಏನು ಮಾಡ್ತಾರೆ ಅಂದರೆ, ಯಾರಾದರೂ ಒಂದು ಏನಾದರೂ ಬೆದರಿಕೆ ಹಾಕಿದ್ರೆ ಮುಚ್ಚಿಟ್ಕೊಂಡು ಹುಡುಗಿರು ಏನು ಮಾಡ್ತಾರೆ, ಒಂದು ಅದನ್ನೇ ಬಗೆಹರಿಸ್ಕೊಬಿಟ್ಟಿರ್ತಾರೆ, ಇಲ್ಲ ಕೊರಗ್ತಾ ಇರ್ತಾರೆ, ಇಲ್ಲ ಡಿಪ್ರೆಷನ್ಗೆ ಹೋಗುವಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಇದೇ ರೀತಿ ಇದ್ರ ಬಗ್ಗೆ ಇನ್ನೂ ನಾಳಿನ ಒಂದು ಸಿಕ್ಕಾಪಟ್ಟೆ ಒಂದು ಇದ್ರ ಬಗ್ಗೆ ಫುಲ್ಲು ಡೀಟೇಲ್ ಆಗಿ ನಾಳೆ ಗೊತ್ತಾಗುತ್ತೆ. ನಾಳೆ ಒಂದು ಬೇಕಾದರೆ ವೀಡಿಯೋ ಮಾಡಾಕ್ತೀನಿ, ಏನೇನು ಪ್ರಾಬ್ಲಮ್ ಆಗಿತ್ತು, ಏನು ಫಸ್ಟಿಂದ ಹಿಡಿದು ಲಾಸ್ಟ್ ಗಂಟನೂ ಸಹ ಸಿಗುತ್ತೆ. ಅಲ್ಲಿ ಗಂಟ ನಾವು ಕಾಯಬೇಕಾಗುತ್ತೆ, ಏನೋ ಸಮಸ್ಯೆಗಳಾಗೋದಿಲ್ಲ. ಬಟ್ ಆದರೆ ಈ ಥರ ಒಂದು ಮಾಡಿರೋದ್ರಿಂದ ಒಂದು CCTV ದೃಶ್ಯನ ನೀವು ನೋಡಿದ್ರೆ ನೀವು ಸಹ ಒಂದು ಕ್ಷಣ ಸ್ತಬ್ಧರಾಗ್ಬಿಟ್ಟಿರ್ತಾರೆ, ಅರ್ಥ ಆಯ್ತಾ? ಆ ಥರ ಒಂದು ಸಿಚುವೇಶನ್ ಆಗಿದೆ. ಅವ್ರ ತಾಯಿ ಅವ್ರ ಸ್ನೇಹಿತರ ಮುಂದೆನೇ ಈ ಹುಡುಗಿನ ಒಂದು 9 ಬಾರಿ ಚಾಕುವಿನಿಂದ ಇರಿದು ಒಂದು ಹತ್ಯೆಯನ್ನು ಮಾಡ್ತಾನೆ. ಹತ್ಯೆ ಆಗಿಲ್ಲ ಅಂದರೂ ಹಲ್ಲೆಯನ್ನು ಮಾಡ್ತಾನೆ, ಅರ್ಥ ಆಯ್ತಾ? ಆ ಹುಡುಗಿ ಒಂದು ಸಾವು ಬದುಕಿನ ಒಂದು ಮಧ್ಯದಲ್ಲಿ ಹೋರಾಡ್ತಾ ಇರ್ತಾಳೆ. ಬಟ್ ಆದರೆ ಈ ಥರ ಒಂದು ಸಿಚುವೇಶನ್ನು ಪ್ರತಿಯೊಬ್ಬರಿಗೂ ಸಹ ಬರದೇ ಇರೋ ಥರ ನೋಡ್ಕೊಳ್ಬೇಕು ನಮ್ಮ ಸರ್ಕಾರ, ಅರ್ಥ ಆಯ್ತಾ? ಈಗ ಎಷ್ಟೋ ಒಂದು ಹುಡುಗಿರ ಮೇಲೆ ಅತ್ಯಾಚಾರಗಳಾಗ್ತಿದೆ, ರೇಪ್ ಅಟೆಂಪ್ಟ್ಸ್ಗಳಾಗ್ತಿದೆ. ಇದ್ರ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಿದ್ರೆ ನಮ್ಮ ಸರ್ಕಾರ ಏನಾದರೂ ಒಂದು ಇದಕ್ಕೊಂದು ಸಮಸ್ಯೆಗೆ ಒಂದು ಏನಾದರೂ, ಅರ್ಥ ಆಯ್ತಾ, ಇದೊಂದು ಸಮಸ್ಯೆನ ಬಗೆಹರಿಸುವಂಥ ಒಂದು ಪ್ರಯತ್ನ ಮಾಡಿದ್ರೆ ಪ್ರತಿಯೊಬ್ಬರಿಗೂ ಸಹ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು. ಯಾಕೆ ಎಷ್ಟೋ ಜನ, ಸಿಕ್ಕಾಪಟ್ಟೆ ಜನ ಹುಡುಗಿರು ಡಿಪ್ರೆಷನ್ಗೆ ಹೋಗೋದಕ್ಕೆ ಇದು ಸುಮಾರು ರೀಸನ್ಸ್ಗಳಾಗಿದೆ. ನಮ್ಮ ದೇಶದಲ್ಲಿ ಸುಮಾರು ಒಂದು ವರ್ಷ ವರ್ಷವೂ ಸಹ ಹೆಚ್ಚಾಗ್ತಿದೆ, ಬಾಲ್ಯ ವಿವಾಹನೂ ಹೆಚ್ಚಾಗ್ತಿದೆ, ಅದೇ ರೀತಿ ಅತ್ಯಾಚಾರಗಳು ಹೆಚ್ಚಾಗ್ತಿದೆ, ಹತ್ಯೆಗಳನ್ನು ಸಹ ಹೆಚ್ಚಾಗ್ತಿದೆ. ಇದಕ್ಕೆಲ್ಲ ಒಂದು ಬಾರ್ಡ್ರ್ ಬರಬೇಕು ಗುರು, ಬಾರ್ಡ್ರ್ ಕೊಡಬೇಕು, ಇದಕ್ಕೆಲ್ಲ ಒಂದು ಫುಲ್ ಸ್ಟಾಪ್ ಇಡಬೇಕು ನಮ್ಮ ಸರ್ಕಾರ. ಇದು ಎಲ್ಲ ಸಾಧ್ಯ ಆಗೋದು ನಮ್ಮ ಸರ್ಕಾರದಿಂದ. ಇದನ್ನೆಲ್ಲ ಸಹ ಒಂದು ಕಂಟ್ರೋಲ್ ಮಾಡುವಂಥ ಒಂದು ನಿಯಮ, ಒಂದು ಕಾನೂನು, ಹೊಸ ಕಾನೂನು ಜಾರಿಗೆ ತರಬೇಕು. ಇದು ಒಂದು ಸಿಕ್ಕಾಪಟ್ಟೆ ಒಂದು ಆ ಒಂದು ದೃಶ್ಯ ನೋಡಿದ್ರೆ ನಮಗೂ ಸಹ ಬೇಜಾರಾಗುತ್ತೆ, ಎಂಥವ್ರಿಗೂ ಬೇಜಾರಾಗುವಂಥ ಒಂದು ಸಂಗತಿ ಅಂತಲೇ ಹೇಳ್ಬೋದು. ದಯವಿಟ್ಟು ನೀವೇನಾದರೂ ಈ ಥರ ಒಂದು ಸಿಚುವೇಶನ್ ಫೇಸ್ ಮಾಡ್ತಿದ್ರೆ ನಿಮ್ಮ ಹತ್ರದಲ್ಲಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡ್ಬೋದು. ಇಲ್ಲ ಅಂದರೆ ನಿಮ್ಮ ಮನೆಯವ್ರಿಗೆ ಹೇಳಿ ಅದನ್ನು ಬೇಕಾದರೆ ನಿಮ್ಮ ಫ್ಯಾಮಿಲಿ ಮುಖಾಂತರ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟನ್ನು ಮಾಡಿ ಒಂದು ಸಮಸ್ಯೆನ ಬಗೆಹರಿಸ್ಕೊಳ್ಳಿ, ಅರ್ಥ ಆಯ್ತಾ? ಓಕೆ, ಇದೇ ರೀತಿ ಯಾವುದಾದ್ರೂ ಇನ್ಫಾರ್ಮೇಷನ್ ಆಗಿರುವಂಥ ಒಂದು ವೀಡಿಯೋಸ್ಗಳು ನಿಮಗೆ ಬೇಕು ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.